ದೌರ್ಜನ್ಯದ ಬಗ್ಗೆ ಅಸ್ಪೃಶ್ಯತೆ ಮೂಡಿಸಲು ಜನಪರದ ಸಂಸ್ಕೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಕಲಾ ತಂಡದವರಿಗೆ ಆಗಮಿಸಿ ತಮ್ಮ ಎಲ್ಲರಿಗೂ ಕೂಡ ತಾಲೂಕು ಆಡಳಿತ ವತಿಯಿಂದ ತಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಅಸ್ಪೃಶ್ಯತೆ ಹುಟ್ಟದಾಗ್ಲಿಂದ ಕೂಡ ಸುಮಾರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಕೂಡ ಇಲ್ಲಿ ತನಕ ಕೂಡ ಹೋಗಲಾಡಿಸೋಕ್ಕೆ ಆಗ್ತಾ ಇಲ್ಲ. ಆದರೆ ಎಲ್ಲ ಕಡೆನೂ ಒಂದೇ ಥರ ಇರಲ್ಲ. ಒಂದೊಂದು ಗ್ರಾಮಗಳಲ್ಲಿ, ಒಂದೊಂದು ಪಂಚಾಯಿತಿಯಲ್ಲಿ, ಒಂದೊಂದು ಪಟ್ಟಣದಲ್ಲಿ ಒಂದೊಂದು ನಿಯಮಗಳನ್ನು ಪಾಲಿಸ್ಕೊಂಡು ಹಿಂದೆಯಿಂದ ಇಲ್ಲಿವರೆಗೂ ಕೂಡ ಅದೇ ರೀತಿಯೇ ಬರ್ತಾ ಇದೆ. ದೌರ್ಜನ್ಯ ಒಂದಲ್ಲ ಒಂದು ದಿವಸದಲ್ಲಿ ಒಂದು ಕಡೆ ಒಂದು ರಾಜ್ಯದಲ್ಲಿ ಒಂದೊಂದು ಥರ ನಡ್ಕೊಂಡು ಬರ್ತಾನೆ ಇದೆ. ಅದನ್ನು ತಡೆಗಟ್ಟಕ್ಕೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಆದರೆ ನಿಜವಾಗಿ ಪರಿಶಿಷ್ಟ ಜನತೆ ಮತ್ತು ಪರಿಶಿಷ್ಟ ಪಂಗಡದವ್ರಿಗೆ ದೌರ್ಜನ್ಯ ನಿಲ್ಲಲು ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳೋಕ್ಕೆ ಸರ್ಕಾರ ವಿಫಲವಾಗಿದೆ. ಯಾಕಂದರೆ ನಾನು ಈ ಮಾತನ್ನು ಮಾತಾಡಬಾರ್ದು ಮಾತಾಡಬಾರ್ದು ಆದರೂ ಕೂಡ ಇದು ನಡೀತಾ ಇರುವಂಥ ರೀತಿ ಇದೆಯಲ್ಲ, ಆ ರೀತಿಯನ್ನು ನಾವು ಇದೇ ಥರನೇ ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈ ಒಂದು ನನಗೆ ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ಎಲ್ಲ ಸಂಘ ಸಂಸ್ಥೆಗಳಿಗೂ ಮತ್ತು ಪ್ರತಿನಿಧಿಗಳಿಗೂ ವಂದಿಸ್ತಾ ಈ ಮಾತನ್ನು ಮುಗಿಸ್ತೀನಿ.
ವಿಸ್ತಾರವಾಗಿ ಮಾತನಾಡಿದಂತಹ ಕೊಂಡಪ್ಪ ಸರ್ ಅವರು ಧನ್ಯವಾದಗಳು. ಇವಾಗ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಯುವ ಸರ್ವೇಶ್ ಸರ್ ಅವರು ಮಾತಾಡಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದಂತೆ ನಮ್ಮ ತಾಲೂಕಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜನರಲ್ಲಿ ಒಂದು ಅರಿವನ್ನ ಮೂಡಿಸುವ ಸಲುವಾಗಿ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಎಲ್ಲ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಬೀದಿ ನಾಟಕಗಳನ್ನ ಪ್ರದರ್ಶಿಸುವ ಮೂಲಕ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ನಾಗರಿಕ ಹಕ್ಕು ರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಬಗ್ಗೆ ಅರಿವನ್ನ ಮೂಡಿಸಲಿದ್ದಾರೆ. ಎಲ್ಲ ಕಲಾ ತಂಡದವರು ಇಲ್ಲಿ ಹಾಜರಿದ್ದಾರೆ. ಮುಖ್ಯವಾಗಿ ಇವತ್ತು ಪರಿಶಿಷ್ಟ ಜಾತಿ ಮತ್ತೆ ಪಂಗಡದ ಪಂಗಡದವರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತೇಳಿ ಮುಖ್ಯವಾಗಿ ಅರಿವನ್ನ ನೀಡಲಿದ್ದಾರೆ. ಮತ್ತೆ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಯಾವ ರೀತಿ ಸರ್ಕಾರ ನೀಡ್ತಾ ಇದೆ ಅದನ್ನು ಸಹ ನೀಡಲಿದ್ದಾರೆ. ಮತ್ತೆ ಕಾನೂನು ಪದವೀಧರರಿಗೆ ನೀಡುತ್ತಿರುವಂತಹ ಸೌಲಭ್ಯಗಳನ್ನು ಸಹ ಅವರು ನೀಡಲಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕನು ಸಹ ಈ ಒಂದು ಸೌಲಭ್ಯವನ್ನು ಪಡೆದು ಮುಂಬರುವ ದಿನಗಳಲ್ಲಿ ಏನು ದೌರ್ಜನ್ಯ ನಡೀತಾ ಇದೆ ಅದನ್ನ ನಿಯಂತ್ರಣ ಮಾಡಕ್ಕೆ ಎಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಮತ್ತು ನಾಗರಿಕ ಹಕ್ಕುಗಳ ರಕ್ಷಣೆಯನ್ನ ನಾವು ಮಾಡಬೇಕಾಗಿದೆ. ಸಂವಿಧಾನದಲ್ಲಿ ಕಲ್ಪಿಸಿರುವಂತಹ ಮಾನ್ ಆ, ಮೂಲಭೂತ ಹಕ್ಕುಗಳೇನಿದಾವೆ ಅದನ್ನ ರಕ್ಷಣೆ ಮಾಡಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ರಥಯಾತ್ರೆ ಏನಿದೆ ಯಶಸ್ವಿ ಆಗಲಿ, ಪ್ರತಿಯೊಬ್ಬರು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಿ ಅಂತೇಳಿ ನಾವು ಅವರಿಗೆ ಅವ್ರಿಗೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಮತ್ತು ಅಸ್ಪೃಶ್ಯತೆ ಆಚರಣೆ ವಿಚಾರದ ಬಗ್ಗೆ ತಾಲೂಕು ಆಡಳಿತ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದ ಮೇಲೆ ಈ ಒಂದು ಕಾರ್ಯಕ್ರಮವನ್ನು ಮುಳಬಾಗಿಲು ತಾಲೂಕು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಪ್ರಾರಂಭ ಮಾಡಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಡೆಪ್ಟಿ ತಹಸೀಲ್ದಾರ್ ಆದಂತಹ ಕೊಂಡಪ್ಪನವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ನಮ್ಮ ಇ ಒ ಸಾಹೇಬರಾದಂತಹ ಸರ್ವೇಶ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೆ ನಮ್ಮ ವಕೀಲರಾದಂತಹ ದಶರಥ, ಈ ಮುಂಚೂಣಿಯಲ್ಲಿರ್ತಕ್ಕಂಥ ಮಂಜು ಎಲ್ಲರೂ ಕೂಡ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಲು ಎಲ್ಲರೂ ತಂಡ ಬಂದಿದೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಅದೇ ರೀತಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕೂಡ ಅವರ ಬೇಡಿಕೆಗಳ ಬಗ್ಗೆ ತಹಸೀಲ್ದಾರ್ಗೆ ಮನವಿ ಕೊಡಲು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ದಿನ ಏನು ಅರಿವು ಮೂಡಿಸುವ ಕಾರ್ಯಕ್ರಮ ಅಂದರೆ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಅಸ್ಪೃಶ್ಯತೆ ಆಚರಣೆ ಮಾ ಆಚರಣೆ ಆರಂಭಗೊಂಡಿದ್ದು ಮೂರನೇ ಶತಮಾನದಲ್ಲಿ. ಮೂರನೇ ಶತಮಾನದಲ್ಲಿ ಯಾವ ರೀತಿ ಈ ಅಸ್ಪೃಶ್ಯತೆ ಹುಟ್ಟಿಕೊಂಡಿತು ಅನ್ನೋದ್ರ ಬಗ್ಗೆ ಕೆಲವರಿಗೆ ಗೊತ್ತಿದೆ, ಕೆಲವರಿಗೂ ಗೊತ್ತಿಲ್ಲ. ಅವರು ಯಾರು ಆ ಆಚರಣೆಯನ್ನ ಹುಟ್ಟಾಕಿದ್ರು ಅನ್ನೋದಕ್ಕೆ ನಾನು ಸ್ಪಷ್ಟವಾಗಿ ಕೆಲವು ಮಾತುಗಳನ್ನ ತಿಳಿಸ್ತೀನಿ, ವಿಷಯವನ್ನು ತಿಳಿಸ್ತೀನಿ. ಆರ್ಯರು ಈ ದೇಶಕ್ಕೆ ಮೂರನೇ ಶತಮಾನದಲ್ಲಿ ಏಷ್ಯಾ ಖಂಡದಿಂದ ಬಂದಿರತಕ್ಕಂಥ ಆರ್ಯರು. ಆರ್ಯರು ಯಾರಂದ್ರೆ ಪುರೋಹಿತ ಶಾಹಿಗಳು. ಅವರು ಬಂದ ಮೇಲೆ ಅವರು ಯಾವ ಯಾವ ಯಾತಕ್ಕಾಗಿ ಭಾರತ ದೇಶಕ್ಕೆ ಬಂದ್ರು ಅಂದ್ರೆ ದನ ಕಾಯಕ್ ಬಂದ್ರು ಒಂದು ಗುಂಪು, ಒಂದು ಡಕಾಯಿತರಾಗಿ ಬಂದ್ರು. ನಂತರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಭಾರತ ದೇಶದ ಶೂದ್ರರು. ತೊಂಬತ್ತು ಪರ್ಸೆಂಟ್ ಶೂದ್ರ ಜನಾಂಗದ ಮೇಲೆ ದೌರ್ಜನ್ಯ ಮಾಡಿದ್ರು, ಅಸ್ಪೃಶ್ಯರ ಆಚರಣೆ ಮಾಡಿದ್ರು, ಈ ವಿದ್ಯೆ ವಿದ್ಯೆ ಕೊಡದೆ ಮಾಡಿದ್ರು. ಮತ್ತೆ ಬೇಕಾದಷ್ಟು ಅಂದ್ರೆ ಮೂರನೇ ಶತಮಾನ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಸುಮಾರು ಐದು ಸಾವಿರ ವರ್ಷಗಳ ಹಿಂದೆನೆ ಅವರು ನಮ್ಮ ದೇಶಕ್ಕೆ ಬಂದ ಮೇಲೇನೆ ಈ ಒಂದು ಅಸ್ಪೃಶ್ಯರ ಆಚರಣೆ ಆಯಿತು. ಎಂಬವರು ವಿದ್ಯೆಯನ್ನು ಕಲಿಸಿಕೊಟ್ರು. ಮತ್ತೆ ಅವರ ಅವರ ಹೆಂಡತಿಯಾದಂತ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ವಿದ್ಯಾಭ್ಯಾಸವನ್ನ ಈ ದೇಶದಲ್ಲಿ ಪರಿಚಯ ಮಾಡಿಕೊಟ್ರು. ಇಷ್ಟಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಇಷ್ಟೇ, ಶಿಕ್ಷಣ ಸಂಘಟನೆ ಹೋರಾಟ ಅಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಶಿಕ್ಷಣ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲರೂ ಕೂಡ ಮನಗಾಣಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರನೇ ಪ್ರೈಮರಿ ಸ್ಕೂಲ್ ಪ್ರೈಮ ಪ್ರಾಥಮಿಕ ಶಾಲೆಯಲ್ಲಿ ಓದಬೇಕಂದ್ರೆ ಅವ್ರನ್ನ ಶಾಲೆಯಲ್ಲಿ ಸೇರಿಸಲಿಲ್ಲ.
ವೆಂಕಟರಮಣರವರು ಧನ್ಯವಾದಗಳು.
ಸಂಘಟನೆಯ ಮುಖಂಡರಿಗೂ, ಹಿರಿಯ ಅಧಿಕಾರಿಗಳಿಗೂ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಮಾಜ ಕಲ್ಯಾಣ ಇಲಾಖೆಯಿಂದ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಜನಪರ ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು, ಮುಖಂಡರು, ಉತ್ಸವತಿಗಳು ಎಲ್ಲರೂ ಭಾಗಿಯಾಗಿ ಸವಿಸ್ತರವಾಗಿ ಯಾವ ಥರ ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು, ಮುಂದೆ ಸಮಾಜದಲ್ಲಿ ಸಮಾನತೆಯಿಂದ ಸಹಬಾಳ್ವೆಯಿಂದ ಬದುಕಬೇಕು ಅಂತೇಳಿ ನಮ್ಮಲ್ಲಿ ಹಿರಿಯರು ಮುಖಂಡರಾದ ನಮ್ಮ ವೆಂಕಟರಮಣ್ಣವರು, ನಮ್ಮ ಪರಮೇಶ್ವರ್ ಅವರು, ನಮ್ಮ ಗುಂಡಪ್ಪ ಸರ್ ಅವರು ಎಲ್ಲರೂ ತಿಳಿಸಿಕೊಟ್ಟಿರ್ತಾರೆ. ಅದೇ ಥರ ಎಲ್ಲರೂ ಮನುಷ್ಯರು ಮನುಷ್ಯರಾಗಿ ಬದುಕೋಣ ಅಂತೇಳಿ ಹೇಳಿ ಈ ಒಂದೆರಡನ್ನು ಮಾತನ್ನು ಆಡಲು ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಹಾಗೂ ಸರ್ಕಾರದ ರಾಜ್ಯ ಸರ್ಕಾರಕ್ಕೂ ವಂದಿಸುತ್ತಾ ನನ್ನ.
ಸಂವಿಧಾನ ಪೀಠಿಕೆಯನ್ನು ಓದಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಳಿ, ಯಾರು ಕೂತ್ಕೋಬೇಡಿ. ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವತಂತ್ರವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನಬದ್ಧವಾಗಿ ವಿಧಿಸಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ಜೈ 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 ಭೀಮ್! ಜೈ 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 ಭೀಮ್! ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದರು ನಮ್ಮ ಅಂಬೇಡ್ಕರ. ಭುವಿಗೆ ಬಂದರು ನಮ್ಮ ಅಂಬೇಡ್ಕರ, ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಕ್ತ ಜನಕ್ಕೆ ಮೇಟಿಯಾಗಿ ಧರೆಗೆ ಬಂದರು ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಬಾಬಾ
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಹೋರಾಡಲು ಎಲ್ಲರನ್ನೂ ಅಣಿಯು ಮಾಡಿದೆ.
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಹೋರಾಟಕ್ಕೆ ಎಲ್ಲರನ್ನೂ ಅಣಿಯು ಮಾಡಿದೆ.
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಬಡವರು ಹೋರಾಡಲು ಕಾನೂನು ಮಾಡಿದೆ,
ಬಡವರು ಹೋರಾಡಲು ಕಾನೂನು ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದುಡಿವ ಜನಕ್ಕೆ ಬದುಕುಳಿಯಲು ದಾರಿ ತೋರಿದೆ. ಬಾಬಾ
ದುಡಿದ ಜನರ ಬದುಕುಳಿಯಲು ದಾರಿ ತೋರಿದೆ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಕ್ತ ಜನಕ್ಕೆ ಭೇಟಿಯಾಗಿ ಭೂಮಿಗೆ ಬಂದರು ನಮ್ಮ ಅಂಬೆ.
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಬಾಬಾ
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಸೂರ್ಯ ಕೂಡ ತಡೆಯಲಾರ ನಿಮ್ಮ ಕಾಂತಿಯ.
ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ.
ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ.
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ,
ಸೂರ್ಯ ಕೂಡ ತಾಳಲಾರ ನಿಮ್ಮ ಕಾಂತಿಯ.
ಚಂದ್ರ ಕೂಡ ತಾಳಲಾರ ನಿಮ್ಮ ಶಾಂತಿಯ
ಚಂದ್ರ ಕೂಡ ತಾಳಲಾರ ನಿನ್ನ ಶಾಂತಿಯ.
ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ.
ನಮ್ಮ ಬಿಟ್ಟು ಹೋದಯ ಪುನಃ ಹುಟ್ಟಿ ಬಾರಯ.
ನಮ್ಮ ಬಿಟ್ಟು ಹೋದೆಯ ಪುನಃ ಹುಟ್ಟಿ ಬಾರೆಯ.
ನಮ್ಮ ಬಿಟ್ಟು ಹೋದಯ ಪುನಃ ಹುಟ್ಟಿ ಬಾರಯ.
ನಮ್ಮೆಲ್ಲರ ನಗಲಿ ನೀನು ಅಮರನಾದೆಯ.
ನಮ್ಮೆಲ್ಲರಾಗಲಿ ನೀನು ಅಮರನಾದಯ.
ಅಗಲಿ ನೀನು ಅಮರನಾದೆಯ.
ನಮ್ಮೆಲ್ಲರಾಗಲಿ ನೀನು ಅಮರನಾದಯ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭುವಿಗೆ ಬಂದರು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.